Be ready, start. arthavyatyasavullapadagalu. ಅರ್ಥ, ಅರ್ಧ, ಅಧಿಕಾರೇತರರು, ಅಧಿಕಾರವೆತ್ತರು, ಅವರವರಿಗೆ, ಅವರಿವರಿಗೆ, ಆಹಾರ ದಿನಸುಗಳು, ಆಹಾರ ಧಾನ್ಯಗಳು, ಉತ್ಪತ್ತಿಯನ್ನು, ಉತ್ಪಾದನೆ, ಒಬ್ಬೊಬ್ಬರಿಗೆ, ಒಬ್ಬರಿಬ್ಬರಿಗೆ, ಒಬ್ಬೊಬ್ಬರ, ಒಬ್ಬರಿಗೊಬ್ಬರಿಗೆ, ಕೆರೆಕೊಳ, ಕಿರುಕುಳ, ಕೆಲವರು, ಕೆಲವಾರು, ಕಳೆದ ಸಾರಿ, ಕೆಲವು ಸಾರಿ, ಕೊಡಬೇಕಾಗಿಲ್ಲ, ಕೊಡಬೇಕಲ್ಲ, ತರುಣ, ದಾರುಣ, ದರಿದ್ರ, ದಾರಿದ್ರ್ಯ, ದುರಾಲೋಚನೆ, ದೂರಾಲೋಚನೆ, ದುರಂತರ, ದುರಂಧರ, ಕೊಡುತ್ತಿರುವ, ಕೊಡದಿರುವ, ನಾಯಕರು, ನೇಕಾರರು, ನೌಕರರು, ನಿರ್ಧಾರ, ನಿರಾಧಾರ, ಪ್ರಮಾಣ, ಪರಿಮಾಣ, ಪರ್ವಕಾಲ, ಪೂರ್ವಕಾಲ, ಪ್ರದೇಶ, ಪ್ರದೋಷ, ಪರಿವರ್ತನೆ, ಪ್ರವರ್ತನೆ, ಬಂತು, ಬಂದು, ಬರುತ್ತಿರಲಿ, ಬರದಿರಲಿ, ಬರದೆ, ಬಾರದೆ, ಮುಂತಾಗಿ, ಮುಂದಾಗಿ, ಮಾಡುತ್ತಿರುವ, ಮಾಡದಿರುವ, ಮುಂಜಾಗ್ರತೆ, ಮುಂಜಾಗರೂಕತೆ, ವರ್ಷಕ್ಕೊಂದು ಸಾರಿ, ವರ್ಷಗಳಿಗೊಂದು ಸಾರಿ, ವಿವರವನ್ನು, ವಿವರಣೆ, ರಾಜ್ಯೋತ್ಸವ, ರಜತೋತ್ಸವ, ಶತ್ರುಗಳು, ಸೂತ್ರಗಳು, ಸಮರ್ಪಕ, ಸಂಪರ್ಕ, ಸಂಘ, ಸಂಘ, ಸಕಲ, ಸಕಾಲ, ಸರದಾರ, ಸಾರೋದ್ಧಾರ, ಸರ್ವದಾ, ಸರ್ವತಾ, ಸಂಧಾನ, ಸನ್ನಿಧಾನ, ಸರ್ವರ, ಸರೋವರ, ಸಾಲಗಳನ್ನು, ಸಲಹೆಗಳನ್ನು, ಹೇಳುತ್ತಿರುವ, ಹೇಳದಿರುವ, ಹುಟ್ಟುವಳಿ, ಹಿಡುವಳಿ. ಸ್ಟಾಪ್.